ದೋಸ್ತ, ನೀ ಹೇಳಿ ಅಂತ ಪಾರ್ಟಿ ಕೊಡಾಕತ್ತೀನಿ ನಾನು. ಬ್ಯಾರೆದವ್ರಾಗಿದ್ರ ಪಾರ್ಟಿನ ಕೊಡ್ತಿದ್ದಿಲ್ಲ ನಮ್ಮ ಮಗ.
Thanks ಲೇ ದೋಸ್ತ.
ತಗೋಲಿ, ಫಸ್ಟ್ ಚೇಸ್ ಮಾಡ, ತಗೋ, ಚೇಸ್ ಮಾಡು.
ಚೇಸ್.
ಅಲ್ಲ ಮಗ, ನನಗಿಂತ ಜಾಸ್ತಿ ನಿನಗ ಹೋಗೈತಲ್ಲ.
ಏ, ನಿನಗೈತ್ಲೆ.
ಆತು ಆತು, ಕುಡಿ ಕುಡಿ.
ಏ ದೋಸ್ತ, ನಿನಗೈತ್ಲೆ.
ಏ ಆತು ಒಲಿಪ, ಕುಡಿಲಿ ಮರ್ಯ, ಕುಡಿ.
ಚಸ್.
ಹಾ, ಚೇಸ್.
ದೋಸ್ತ, ಯಾವ ಬ್ರ್ಯಾಂಡ್ ಇದು?
ಅದು ಅಮೇರಿಕಾಲಿಂದ ತರ್ಸೇನ್ಲಿ ಅದನ್ನ ನಾನು ನಿನಗಂತ. ಚಲೋ ಐತಲ್ಲ ಹುಡುಗಿಲಿ?
ಹಾಲೆ.
ಮಗ, ನಾ ಇನ್ನೂ ಹುಡುಗಿನ ನೋಡಿಲ್ಲಲಿ.
ಮುಚ್ಚಲಿಪ್ಪ ಮುಚ್ಚ, ಆಕಿ ಫೋಟೋ ಎಲ್ಲ ಬಿಟ್ಟಿರ್ತಾರ ನೋಡ.
ಏ, ಫೋಟೋ ಬಿಟ್ಟಿದ್ರು ಮಗ.
ಮಾಡ್ತೀನಿ.
ಎಷ್ಟು ಘಾಟ್ ಐತು ಮಗ ಇದು.
ಯಾವ ಬ್ರ್ಯಾಂಡ್ ಲೇಪ? ಹುಡುಗಿ ಹೆಂಗದಾಳೆ ಸ್ವಲ್ಪ ವರ್ಣಿಸಿ ಹೇಳು. ತಡಿ ತಡಿ, 1 ಮಿನಿಟ್, 1 ಮಿನಿಟ್, ಮೆಸೇಜ್ ಬಂತು. ಹಾಂ, ಹೇಳಿ ಮಗ.
ಮಗ, ನನ್ನ ಹುಡುಗಿ.
ಹಾಂ ಲೇ ಮಗ.
ಅದು ನನ್ನ ಹುಡುಗಿ. ಮಗ, ಫೋಟೋದಾಗ ಹಾಕಿ ಬಾದುಷಾ ಬಾದುಷಾ ಇದ್ದಂಗ ಅದಾಳಲಿ.
ಹೆಂಗದಾಳೆ?
ಈ ಕಡೆ ಬಾದುಷಾ ಬಾದುಷಾ ಇದ್ದಂಗ ಅದಾಳ.
ಹೆಂಗದಾಳ?
ಈ ಕಡೆ ಕತ್ರಿನಾ ಕೈಫ್ ಅಲ್ಲ, ಆ ಕಡೆ ಐಶ್ವರ್ಯ ರೈ ಅಲ್ಲ, ಅವಳಕ್ಕಿಂತ ಚಂದ ಅದಾಳೆ ನನ್ನ ಹುಡುಗಿ. ಅಕ್ಕಿ ನೋಡಿದ್ರ ಸಾಕು, ಬರೀ ಅಕ್ಕಿ ಫೋಟೋ ನೋಡಿದ್ರ ಸಾಕು, ನೀ ಕುಡಿಯೋದ ಬೇಡ, ತಾನಾಗ ತಾನ ನಿಶೆ ಏರ್ ಬಿಡ್ತೈತಿ. ನಾನು ಹುಡುಗಿ ನೋಡಿದ್ರ ಹಂಗದಾಳ.
ಏನಿರ್ತೈತಿ?
ನಿಶೆ ನಿಶೆ ಏರ್ ಬಿಡ್ತೈತಿ.
ಇರ್ತೈತಿ.
ಹಾ.
ಹಾ ಹಾ. ಕುಡಿ ಕುಡಿ, ಇನ್ನೊಂದ್ ಸ್ವಲ್ಪ ಕುಡಿ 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 ಮಗ, ತಗೋ ತಗೋ, ಕುಡಿ ಕುಡಿ, ಚಸ್ ಚಸ್, ಕುಡಿ ಮಗ.
ಕ್ಯಾಚ್.
ದೋಸ್ತ, ನಿಮ್ಮ ಹುಡುಗಿ ಹಂಗಂದ್ರೆ ಗೊಂಬೆ ಇದ್ದಂಗ ಅದಾಳೆ.
ಮೂಲೆ ಅಕ್ಕಿ ಗಿಚ್ಚ ಗಿಚ್ಚಿದ್ದಂಗ ಅದಾಳ.
ಹಂಗಂದ್ರೆ ನಾಳೆ ನಂಗೂ ಕರ್ಕೊಂಡು ಹೋಗ್ತಿಲ್ಲ ಹೆಣ್ಣು ನೋಡಾಕ?
ನಿನಗ?
ಹಾ ಲೇ ಮಗ.
ನನ್ನ ಹುಡುಗಿ ನೋಡಾಕ ನಿನಗ್ ಕರ್ಕೊಂಡು ಹೋಗ್ತೇನೆ? No chance.
ಬರವಲ್ಲ.
ಬ್ಯಾಡವೇ ಬೇಡ, ಬ್ಯಾಡವೇ ಬೇಡ, ನೀ ಬರೋದೇ ಬೇಡ.
ಯಾಕ?
ಯಾಕಂದ್ರ ಹೋಸಲ ನೀನ ಕರ್ಕೊಂಡೋಗಿ ನನಗೆ ಇಟ್ಟಲ್ಪ ಬಗ್ನಿ ಗುಟ್ಟ. ಇಟ್ಟಲ್ಲ ನನ್ ಬಗ್ನಿ ಗುಟ್ಟ. ನನ್ನ ಹುಡುಗಿನ.
ಈಗ ಹಂಗ ಮಾಡಂಗಿಲ್ಲ ದೋಸ್ತ, ಹೋಗೋಣ, ನಾನು ಬರವ.
ನಾನೇನ್ ನಂಬೋದಿಲ್ಲಪ್ಪ.
ನಾನು ಬರವ ಅಂದ್ರೆ ಬರವ. ಬರವ ಅಂದ್ರೆ ಬರವ. ಬರವ.
ನಾಳೆ ಬೇಗ ಸಿಗೋಣ. ಬರ್ತೇನೆ ನಾನೀಗ. ಹಾ?
ದೋಸ್ತ, ಕೈ ಕೊಡ್ಲಿ.
ಏ, ಏ, ಏ.
ನಾ ಹೋಗ್ತೀನಿ ಮಗ ಮನಿಗೆ.
ಹೋಗ್ಲಿ ಹೋಗ್ಲಿ, ನಾಳೆ ಯಾರಿಗೆ ಹೆಣ್ಣು ಕೊಡ್ತಾನ ನೋಡೇ ಬಿಡ. ಯಾವ ಕೊಡ್ತಾನ ಅವ? ನನ್ನ ಕಡೆ ಬಾ ಅನ್ಲಿ ಅವಂಗ. ಯಾವ ಕೊಡ್ತಾನ? ಹೋಗ್ಲಿ ಹೋಗು.
ವಾ ದೇವಾ, ನನ್ನ ಅರ್ಬಿಗಳು ಎಲ್ಲಿಟ್ಟಿನಿ?
ಅಲ್ಲಿ ಚೇರ್ ಮೇಲೆ ಐತ್ ನೋಡ್ ಮಗ.
ಹ್ಮ್, ಎಲ್ಲಿ? ಇಲ್ಲಿ ಚೇರ್ ಮೇಲೆ?
ಹಾ, ಎಲ್ಲ ನಾನ ಹುಡುಕೊಂಡು.
ಹಾ, ಸಿಗುತ್ತೆ ಸಿಗುತ್ತೆ ನನಗೆ. ಆ ಹುಡುಗಿ ನೋಡಕ್ ಹೋಗೋ ಆಸ್ರೊಳಗ ನನಗೆ ಏನು ಸಿಗಾತಿಲ್ಲ ನೋಡಪ್ಪ.
ಕುಳ, ಏ ಕುಳ, ಕುಳ, ಬಾರ್ಲ ಹೋಗೋಣ. ಎಷ್ಟೊತ್ತು ರೆಡಿ ಆಗಾಕತ್ತಿದಿ?
ಬಂದ್ಯಾ ಬೇವ್ವ? ಹೆಂಗ್ ಕಾಣತ್ತೀನಿ ಬೇ ನಾನು?
ಸೂಪರ್ ನೋಡ್ ನನ್ ಮಗ, ಸೂಪರ್ ಆಗಿ ಕಾಣತಿ. ಎಂತೆಂತ ಎಂತೆಂತ ಅರ್ಬಿ ಒಳಗಿಟ್ಟು, ತಿಜೋರಿಯಾಗಿಟ್ಟು, ಜೋಕರ್ನಂಗ ಅರ್ಬಿ ಹಾಕೊಂಡು ಹೊಂಟಾನ ಜೋಕರ್ನಂತ.
ಏನ್ ಬೇವ, ಏನ ಹೇಳ್ದಿಲ್ಲ?
ಏನಿಲ್ಲ ಮಗ, ನನ್ ಮಗ ಸೂಪರ್ ಒಳ್ಳೆ ಚೆನ್ನಾಗಿ ಕಾಣ್ತಿ ಅಂತ ಹೇಳ್ಬಿಟ್ಟೆ.
ಹೌದಾ? ನಾ ಇಷ್ಟು ಸುಂದರವಾಗದೇನ್ಯಾ? ನಮ್ಮವ್ವ ಇವತ್ತ ಹೇಳಿದಪ್ಪ ನನಗೆ.
ಏ ಬೇಡ, ಲಘು ರೆಡಿ ಹಾಕಿಲ್ಲ ಏನ್? ಹೆಣ್ಮಕ್ಳಂಗಿಲ್ಲ ಹೊಲ್ದಾಡ್ಕೊಂತ ನಿಂತ್ಕೊಂತೀಯ, ಬಾ ಹೋಗೋಣ.
ಹೋಗೋಣ ನಡಿ ಬೇವ.
ದೋಸ್ತ, ನಾನು ಬಂದೆ ತಡ್ಲಿ. ನಿನ್ ಸಲ ಸ್ಪೆಷಲ್ ಗಿಫ್ಟ್ ತಂದೇನಿ, ಬಾ. ಬಾಲೆ ಬಾಲೆ, ಲಗುನ್ ಬಾಲೆ.
ದೋಸ್ತ,
ಸ್ಪೆಷಲ್ ಗಿಫ್ಟ್ ಲೇ ಮಗ.
ಎಂತ ಗಿಫ್ಟ್ ಲೇ?
ಏ, ಅಂತದ ಗಿಫ್ಟ್ ಬಾಲೆ ಇದು.
ಏ, 10 ರೂಪಾಯಿ ಕೊಡ್ತೀನಿ ಅಲ್ಲಿ ಏನೋ ಮಾರಿ ತರಾಕ.
ಏ ಬ್ಯಾಡ ಬಾಲೇಪ್ಪ.
ಏನ್ ಬೇವ ಇವ?
ಹತ್ ಹತ್. ಹೆಣ್ ನೋಡಿ ಹೆಣ್.
ಅದು ನೋಡ, ಕಾರ್ ತಗೊಂಬರೋದು ಇದು ಎಂತ ಲೇ ನೀರಿನ ಗಾಡಿ ಹೊಡ್ಯಾಕತ್ತಿ?
ಏ, ಹೆಣ್ ನೋಡಕ್ ಹೊಂಟಿದ್ದೆ, ದೊಡ್ಡ ಮಾತಾಗೈತ್, ಬಾಲಿ ಲಗುನ.
ಹೌದಾ? ಹತ್ಲ್ಯಾ?
ಹತ್ ಹತ್.
ಗಟ್ಟೆ ಹಿಡ್ಕೊಲೇ ಮರ್ಯಾ ನನಗೆ.
ಹಾ.
ಇವ ಈಗ್ರ ಹುಡುಗಿ ನೋಡಾಕ ಹೊಂಟೇನಿ ಬರೀ.
ಹಾ.
ತಡಿ. ಹಾ.
ಹೆಂಗ್ಯಾಕ್ ಮಾಡಾತಿ ಮಗ, ಹಿಡ್ಕೋ.
ಹ್ಞೂ ಬೇ, ಹಿಡ್ಕೋತೇನ್ ಬೇ.
ಹಾ, ದೋಸ್ತಗೂ ನನಗೂ ಹಿಡ್ಕೋ.
ಹಾ.
ಹಾ, ಬರ್ರಿ ಅವ್ವ, ಬರ್ರಿ.
ಹಾ.
ನನ್ ಮಗನ್ ಮದ್ವಿಗ್ ಹೋಗೋಣ. ನನ್ ಮಗನ್ ಮದ್ವಿ ಏ ಆಗೋಂಗಿಲ್ಲ ಅಂತ ಹೇಳಿ ಹೇಳ್ಕೊಳಕತ್ತಿದ್ರಿ.
ದೋಸ್ತ, ಯಾರು ಬರ್ತಾರ ನೋಡೇ ಬಿಡಂತ ತಗೋಲಿ.
ಹಾ. ಏ ಹೌದಲೇ ನಾವು.
ಗ್ರ್ಯಾಂಡ್ ಆಗಿ ಮಾಡನ್ಲಿ.
ಹಾ.
ಗ್ರ್ಯಾಂಡ್ ಆಗಿ ನನ್ ಮಗನ್ ಮದ್ವಿ ಮಾಡಾತನ್, ಬರ್ರಿ ಅವ್ವ, ಅಕ್ಕಿ ಕಾಳಿಗೆ ಹೋಗೋಣ ಬರ್ರಿ.
ಹಾ.
ಬಿರಿಯಾನಿನ ಹಾಕ್ಸನ್ಲಿ.
ಬಿರಿಯಾನಿ ಅಲ್ಲ ಮಗ. ಹ್ಞೂ ಬೇವ, ನಿನ್ಗೆ ಎಲ್ಲಾರು ಹೇಳಾತಿದ್ರು ಹೌದಿಲ್ಲ?
ಹಾ.
ಬಾ ನೋಡು ಬಾ, ಈಗ ಅವ್ರ ಕಣ್ಣ ಮುಂದೆ ನನ್ನ ಮದ್ವಿ ಮಾಡಿ ತೋರ್ಸ್ ನೀನ.
ಎಂತ ಹುಡುಗಿ ತಗ್ತಾನೆ, ಬಂಗಾರ ಆಗೈತ್ ನನ್ ಸಸಿ.
ಹಾ. ಹಂಗ ಈ ಸಲ ಹಂಗ ನೋಡದ ಊರಿನ ಜನ ಎಲ್ಲ ಹಂಗ ಖುಷಿ ಖುಷಿ ಪಟ್ಟಿರ್ಬೇಕ, ಹಂಗ ಹೊಟ್ಯಾಗ ಬೆಂಕಿ ಬಿದ್ದಿರ್ಬೇಕ ಅವ್ರಿಗೆ.
ಬೆಂಕಿ ಅಲ್ಲಿ ಹೊಟ್ಟ ಕಲ್ಲೇ ಹೊಡೆದಂಗ ಆಗಿರ್ಬೇಕು.
ಹಾ, ಎಲ್ಲ ಆಗಿರ್ಬೇಕು ಈ ಸಲ ಆತರ ಮದ್ವಿ ಮಾಡಿ ತೋರ್ಸಾತ ಬರ್ರಿ ನಮ್ಮವ್ವ ನೋಡ್ರಿ.
ನೋಡೋಣ ಬಾಲಿ ದೋಸ್ತ. ಬರ್ರಿ ಬರ್ರಿ.
ಹಾ.
ಹೌದ್ ಹೌದ್ ಮಗ, ಹಂಗ ಮಾಡೋಣ.
ಹಾ.
ಯಾವ ಬರ್ತಾನ ಬರ್ಲೇ ಬಿಡ್ಲಿ ಅವ.
ಗ್ರ್ಯಾಂಡ್ ಆಗಿ ಮದ್ವಿ ಮಾಡ್ತಾನ ನನ್ ಮಗನ್.
ಹಾ, ಸಾಕ್ ತಗೋಬೇಕ. ನಾವು ಮತ್ ಹುಡುಗಿ ಮನಿಗ್ ಹೋಗಾಕ ಟೈಮ್ ಆಗ್ಬಿಡ್ತೈತಿ, ನಡಿ ಹೋಗೋಣ. ಏ ತಮ್ಮ, ಗಾಡಿ ನಿಲ್ಸು ನಿಲ್ಸು ಸಾಕ. ಅವ್ ಹಂಗ ಅವ ನಮ್ ದೋಸ್ತ ಮೆರವಣಿಗೆ ಅಂದ್ರ ಅವಂಗ ಸಾಕಾಗ್ಬಿಟ್ಟೈತ ಅವಂಗ. ಎಲ್ಲಾರ್ಗು ಮೆರವಣಿಗೆ ಮಾಡೋದು, ಹುಡುಗಿ ಕ್ಯಾನ್ಸಲ್ ಮಾಡ್ಸೋದು, ಬರೀ ಅದಾಗೈತ ಅವ್ನ. ದೋಸ್ತ, ಬ್ಯಾಡ ದೋಸ್ತ.
ಯಾಕ್ಲಿ ದೋಸ್ತ, ಯಾಕ್ಲಿ?
ನಾ ಮಾಡ್ತೀನಿ, ಮಾಡ್ತೀನಿ.
ಏ ಬಾಬೆ, ಹೋಗ್ಬರಂ ಬಾಬೆ, ಬಾಬೆ.
ಹಲೋ ಸರ್, ನಿಮ್ಮ ಮೊಬೈಲ್ಗೆ ಒಂದು ವಿಡಿಯೋ ಬಂದಿದೆ ನೋಡಿ ಸರ್.
ಹಲೋ, ಹೇಳ್ರಿ.
ಹಲೋ ಸರ್, ನಿಮ್ಗೊಂದು ವಿಡಿಯೋ ಬಿಟ್ಟಿದ್ದೀನಿ ನೋಡಿ.
ಹೌದಾ?
ನಮ್ ದೋಸ್ತ ಕೆಲಸಾನ ಎಂತೆಂತ ಕಸಾನ ತಂದು ಕೊಳ್ಳ ಹಾಕಿ ಬಿಡ್ತಾನ ನನಗೆ. ನಡಿಬೆ, ಲಗು ಲಗು ಗಾಡಿ ಚಾಲು ಮಾಡ್ತೇನೆ ತಡಿ, ಇಲ್ಲೇ ನಿಲ್ಬೆ, ಗಾಡಿ ಚಾಲು ಮಾಡ್ಕೊಂಡ್ ಬರ್ತೇನೆ. ಬಾ ಬೇವ, ಹೋಗೋಣ ಬಾ. ಬಾ ಹೋಗೋಣ ಬಾ. ದೂರ ಹೋಗೋಣ ಬಾ ಬೇವ, ಎಷ್ಟು ಕಾಯಾಗತ್ತಾರ ಅಲ್ಲಿ ಹೆಣ್ಣಿನ ಮನ್ಯಾಗ. ಹತ್ ಬೇ, ಹತ್ ಬೇ. ಹತ್ತಿದಿ? ಇಲ್ಲ. ಹೌದಾ?
ತಡಿ ಮಗ, ಫೋನ್ ಬರಾತೈತಿ. ಫೋನ್ ಬರಾತೈತಿ, ತಡಿ ಮಗ.
ಕೇಳ್ಬೆ, ಯಾರು ಏನಂತ ಕೇಳ್ಬೆ.
ಹಲೋ.
ಹನುಮಾಪುರ ಹನುಮಾವ್ ಮಾಡ್ತೀನಿ ತಡಿ, ಸ್ವಲ್ಪ ಭಾಳ ಆಗೈತೆ ಅಕ್ಕಿಂದ. ಮೊನ್ನೆ ಹುಡುಗಿ ನೋಡಕ್ ಬರ್ತೀನಂತ ಅಂದ. ಹಲೋ.
ಹಲೋ ರೀ.
ನಾನ್ ರೀ ಈ ಕಡೆ ಹಳೂರಿಂದ ಇಸ್ಮಾಯಿಲ್ ಅಂತ ಹೇಳಿ ರೀ. ಮೊನ್ನೆ ನೀವು ಒಂದು ಇದು ಹೇಳಿದ್ರಲ್ಲ, ನನ್ನ ಮಗಳಿಗೆ ನೋಡಕ್ ಬರ್ತೀನಿ ಅಂತ ಹೇಳಿ, ನೀವು ಬರಾಕತ್ತೀರಿ ನೀವತ್ತ? ಬರ್ರಿ ಬರ್ರಿ, ನೀವು ಬರ್ಕೊಲ ಹಚ್ತೀನಿ. ಅಲ್ಪೇ ಅಮ್ಮ, ನಿನ್ ಮಗ ಸೆರೆ ಕುಡಿತಾನ, ಗಟಾರ್ದಾಗ ಬೀಳ್ತಾನ, ಅದೆಲ್ಲ ನಿನ್ ಗೊತ್ತೇ ಇಲ್ಲ ಏನ? ಗೊತ್ತಿಲ್ಲ ನಿನಗದ? ಹೊಟ್ಟೆಗೆ ಅವಲಕ್ಕಿ ತಿಂತೀಯ, ಉಪ್ಪಿಟ್ಟು ತಿಂತೀಯ ನೀನ? ಹಿಂಗ್ ಮಾಡಿ ಎಷ್ಟ್ ಜನರ ಮನಿ ಮುರಿಬೇಕಂತ ಮಾಡಿ ಬೇ? ನಿನ್ನ ಮಗನ್ಗ ನನ್ನ ಮಗಳನಿಗೆ ಕೊಡಾಕ ಆಗಂಗಿಲ್ಲ. ನಿನ್ಗೆ ಎಲ್ಲಿ ಸಿಗ್ತೈತ್ ನೋಡ, ಅಲ್ಲಿಂದ ತಗೊಂಬಂದ್ ಮದ್ವಿ ಮಾಡಿ ಇಡ್ ನೀನ್. ಪೇಂಟ್ ಹೊಡಿಸ್ತೀನಿ ಸರಿಯಾಗಿ. ಹಲೋ.
ಹಲೋ ರೀ. ಅಂತದೇನ್ ಮಾಡ್ಯಾನಪ್ಪ?
ನನ್ ಮಗ ಎಷ್ಟು ಒದ್ಕೊಳತಿ ನೀನು?
ಆ, ನಿನ್ ಮಗನ ಕೀರ್ತಿ ನನ್ಗೆ ಗೊತ್ತಿಲ್ಲ ಏನ್ ಮಾಡಿ? ತಡಿ, ವಿಡಿಯೋ ಕಳಿಸ್ತೀನಿ, ವಾಟ್ಸಪ್ ಓಪನ್ ಮಾಡೆ. ನಿನ್ ಮೂಗ್ ನೆಕ್ಸ್ಟ್ ನಿಂದೆ.
ಹಾ, ನೋಡಿ ಹೇಳ್ತಾನೆ, ಇಡುವೆ ನೋಡಿ ಹೇಳ್ತಾನೆ. ಏನೋ ಇಡುವೆ ಬಿಟ್ರಂತ ಮಗ ಅವರು.
ಏನ್ ಬಿಟ್ಟಾರಂತೆ?
ಏನೋ ಇಡುವೆ ಬಿಟ್ರಂತ ನೋಡ್ ಮಗ. ಏನ್ ಮಗ, ಏನಾತು?
ದೋಸ್ತ್ ದೋಸ್ತ್ ಅಂತ ನಂಬಿಸಿ.
ಏನ ಕೆಟ್ಟದಾಗಿ ಬಿಟ್ಟಾರೋ ಮಗ ಇಡುವೆ, ಯಾರು ಬಿಟ್ಟಾರೋ ಮಗ ಇದು?
ನನ್ ದೋಸ್ತ ಬೇ, ನಾವ್ ಎಲ್ಲಿರ್ತಾನಂತ ಗೊತ್ತಾಯ್ತ ತಡಿ ಬೇ, ಹೋಗೋಣ ನಡಿ ಬೇ, ಹತ್ತು ಬೇ, ಗಾಡಿ ಹತ್ತು ಬೇ.
ಹೋಗೋಣ ಹೋಗೋಣ.
ಹಾ, ಹತ್ತು ಬೇ.
ಇಷ್ಟು ಕೆಟ್ಟದಾಗಿ ಬಿಡೋದು.
ಸರಿ ಬೇ, ಹೊಳಸ್ತೇನೆ ತಡಿ ಬೇ, ಗಾಡಿ ಹೊಳಸ್ತೇನೆ. ಏ ಇಲ್ಲಿ.
ಏನಾತಿ ಏನಾತಿ?
ಏನ್ ಮಗ ನೀನ? ದೋಸ್ತ ದೋಸ್ತ ಅಂತ ದೋಸ್ತನ ಮಗಳ ಹಾಕೊಂಡ್ ಕುಂದ್ರಂತಿ, ದೋಸ್ತ ಹೆಂಗ್ ಮೋಸ ಮಾಡ್ಯಾನ ನೋಡ.
ದೋಸ್ತ ಏನ್ ಮಾಡಿದೆ ಅಲ್ಲಿ?
ಏನ್ ಮಾಡಿ ಅಂತ ಗೊತ್ತಿಲ್ಲ ಅಲ್ಲಿ ನಿನಗೆ? ಹಾ? ಏನ್ ಮಾಡಿ ಅಂತ ಗೊತ್ತಿಲ್ಲ ಅಲ್ಲಿ? ನಾನು ನಿನಗೆ ಏನ್ ಮಾಡ್ಯಾನಂತ ಅಂತ ನನಗೆ ಆ ಥರ ಮಾಡಿದಿಲ್ಲ ನೀನು?
ಕರ್ಕೊಂಡು ಹೋದೇನ, ಅದಕ್ಕೆ ಸಿಟ್ಟು ಬಂದು ನಾನು ಹಿಂಗ್ ಮಾಡಿದೆ.
ಅಲ್ಲಿ ಈಗ ಏನಿಲ್ಲ ಅಂದ್ರು 100ನೇ ಹುಡುಗಿಲಿ ಮರ್ಯಾ, ಒಂದ್ ಹುಡುಗಿನೂ ಹ್ಞೂ ಅಂದಿದ್ದಿಲ್ಲ, ಈ ಹುಡುಗಿ ಎಲ್ಲ ಮಾಡಿ ಹ್ಞೂ ಅಂದಿದ್ಲೆ, ಅದನ್ನು ರೊಕ್ಕು ಹೇಳಿ ಹಾಳು ಮಾಡ್ಬಿಟ್ಟಿ ಅಲ್ಲಿ ನೀನು.
ಅರ್ಧ ದಾರಿಗೆ ಯಾಕೆ ಬಿಟ್ಟು ಹೋದಿಲ್ಲ ನಂಗ?
ನೋಡಪ್ಪ, ದೋಸ್ತ ದೋಸ್ತ ಅಂತ ದೋಸ್ತನ ಮಗಳ ಹೊಕ್ಕೊಂತ ಹಿಂಗ್ ಮಾಡ್ಯಾನ ನೋಡವ.
ಅಲ್ಲೇ ಏನ್ ಹೇಳ್ಬೇಕ್ಲೇ ನಿನಗ? ಲೇ, ಆಟ ಆಟದಕ್ಕೂ ನನಗೆ ಇದ್ ಮಾಡ್ದೆ ಲೇ ನೀನು.
ನೀ ಅರ್ಧ ದಾರಿಗೆ ಯಾಕೆ ಬಿಟ್ಟು ಹೋದಿಲ್ಲ ನಂಗ?
ಚಲೋ ಮಾಡಿ ಬಿಡಪ್ಪ, ಹಿಂಗ ಏನ್ ಮಾಡೋದೆ? ಇಷ್ಟು ಕೆಟ್ಟ ಮೋಸ ಮಾಡಬಾರ್ದು.
ನಂಗ್ ದೂರ ಹೋಗ್ಬಿಡು, ಇಲ್ಲಾರ ನಾನು ನನಗ್ ಸಿಟ್ಟು ಬರಾತೈತಿ.
ಹೊಕ್ಕೆಂತೋಲಿ ಹೊಕ್ಕೆಂತೋಲಿ.
ಏ ಹುಡ್ಗ, ಏ ಬಾ ಇಲ್ಲಿ, ನಿಂತ್ಕ ಬಾ. ನೀನ ನನ್ ಮಗಂದ ಮದ್ವೆ ಆಗೋದ್ ನಿಂತಿಲ್ಲ ನೋಡುವಂತಿ, ನಿನ್ ಎದಿ ಮಿಕ್ಕಿನ ಮೇಲೆ ನನ್ ಮಗನ್ ಮದ್ವೆ ಹೆಂಗ್ ಮಾಡ್ತೇನೆ ಅನ್ನೋದು.
ಹೋಗ್ಬೇ ಹೋಗ್ಬೇ, ನಿನ್ ಮಗನ ಜೀವನ ನನ್ ಕೈಯಾಗ ಐತಿ, ಹೋಗ್ಬೇ. ಹೆಂಗ್ ಮದ್ವಿ ಮಾಡ್ತಿ ನೋಡೋಣ, ಹೋಗ್ಬೇ.
ಆತ್ ಆತ್ ತಗೋ,
ಹೋಗ್, ಗೊತ್ತೈತ್ ಹೋಗ್ಬೇ, ಗೊತ್ತೈತಿ.
ಏ, ನನಗೂ ಗೊತ್ತೈತೆ ಹೋಗ್ಲಿ, ನಿನ್ ಕಡೆ
ಏ
ಆತ್ ತಗೋ.
ಹೆಂಗ್ ತಕೋಬೇಕಂತ ಗೊತ್ತೈತೆ
ಗೊತ್ತೈತ್ ಹೋಗ್ಲಿ ಹೋಗ್ಲಿ
ಹಾ,
ಹೋಗ್ಲಿ.
ಹೋಗ್ಲಿ ಹೋಗ.
ನಿನ್ನ ಮುಂದಲೇ ನಿನ್ನ ಮುಂದ ಮದ್ವಿ ಮಾಡಿ ತೋರ್ಸದೆ
ಗೊತ್ತೈತ್ ನಮಗ್ ಮದ್ವೆ ಮಾಡೋದ.
ಹೋಗ್ಲಿ ಹೋಗ್ಲಿ.
ಹೋಗ್ಲಿ. ಏನ್ ಬೇದ ಲಾಸ್ಟ್ ಅಟೆಂಪ್ಟ್ ಅಂತ ಮಾಡಿದ್ವಿ, ಅದನ್ನು ಹಾಡಿವೆ. ಅವನ್ ಮುಂದ ಮದ್ವಿ ಮಾಡಿ ತೋರ್ಸೇ ಬಿಡೋಣ ಬಾಬೆ ಬಾಬೆ.
ತೋರ್ಸೇ ಬಿಡ ನಡಿ ಮಗ.
ಹಾ, ಹಾಯ್ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಸಬ್ಸ್ಕ್ರೈಬರ್ ಮಾಡಿ.